ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಆ್ಯಕ್ಚುಲಿ ಇದು ಸಹ್ಯಾದ್ರಿ ಸಿರಿಗಂಧ ಪ್ರೋಗ್ರಾಮಿಂದು ಒಂದು ವ್ಲಾಗ್ ಅಂತಲೇ ಹೇಳ್ಬೋದು. ಸಹ್ಯಾದ್ರಿ ಸಿರಿಗಂಧದಲ್ಲಿ ಸೆಲೆಕ್ಟ್ ಆದವರು ಎಲ್ಲಿಗೆ ಅಂದರೆ ಸಹ್ಯಾದ್ರಿ ಉತ್ಸವಕ್ಕೆ ಸೆಲೆಕ್ಟ್ ಆಗ್ತಾರೆ. ಈ ಒಂದು ಸಹ್ಯಾದ್ರಿ ಸಿರಿಗಂಧ ಬಂದು ಇಂಟರ್ ಡಿಪಾರ್ಟ್ಮೆಂಟ್, ನಮ್ಮ ಕುವೆಂಪು ಯೂನಿವರ್ಸಿಟಿಯ ಇಂಟರ್ ಡಿಪಾರ್ಟ್ಮೆಂಟ್ಗೆ ಇಟ್ಟಿರುವಂತಹ ಕಾಂಪಿಟೇಷನ್ಸು. ನೆಕ್ಸ್ಟು ಏನಿರುತ್ತೆ, ಇಲ್ಲಿ ಸೆಲೆಕ್ಟ್ ಆದವರು ಇಂಟರ್ ಕಾಲೇಜ್ ಜೊತೆ ಕಾಂಪೀಟ್ ಮಾಡ್ತಾರೆ. ಅದ್ರದ್ದು ಒಂದು ಅಷ್ಟು ವೀಡಿಯೋಸ್ ಇದೆ, ಎಲ್ಲ ನೋಡ್ಕೊಬರೋಣ ಬನ್ನಿ.
ಹಾಯ್ ಫ್ರೆಂಡ್ಸ್, ನಾವು ಪರಸ್ಪರ ಪ್ರೋಗ್ರಾಮ್ಗೆ ಹೋಗ್ತಿದ್ದೀವಿ.
ಹಂಗೆ ಸಹ್ಯಾದ್ರಿ ಸಿರಿಗಂಧಕ್ಕೆ ಹೋಗ್ತಾ ಇದ್ದೀವಿ.
ಫ್ರೆಂಡ್ಸ್. ಎದುರುಗಡೆ
ಅದಕ್ಕೆ ಈ ಪೀಸ್ಗಳಿದಾವೆ ಫ್ರೆಂಡ್ಸ್. ಇದೊಂದು ಪೀಸು, ಅಲ್ಲಿ ಎದುರುಗಡೆ ಎರಡು ಪೀಸು.
ಸಹ್ಯಾದ್ರಿ ಸಿರಿಗಂಧ 2024 ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ನಾನು ನಿಮ್ಮೊಟ್ಟಿಗೆ ಅಜ್ಜಂಪರ ಶ್ರುತಿ. ಸ್ನೇಹಿತರೆ, ಇದೀಗ ಕಾರ್ಯಕ್ರಮವನ್ನ ನಾಡಗೀತೆಯೊಂದಿಗೆ ಪ್ರಾರಂಭಿಸೋಣ. ಇದೀಗ ನಾಡಗೀತೆ, ದಯಮಾಡಿ ಎಲ್ಲರೂ ಎದ್ದು ನಿಂತು ನಾಡಗೀತೆಗೆ ಗೌರವವನ್ನು ಸಲ್ಲಿಸೋಣ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ.
ಧನ್ಯವಾದಗಳು. ಇದೀಗ ವಿಶ್ವವಿದ್ಯಾಲಯ
ಸ್ನೇಹಿತರೆ, ಇದೆಲ್ಲ ಇನೋಗ್ರೇಷನ್ ಪ್ರೋಗ್ರಾಮ್ ಟೈಮಲ್ಲಿ ಆದಂಥದ್ದು. ಇಲ್ಲಿ ಗೆಸ್ಟ್ಗಳು ಮಾತಾಡಿರೋದು, ಆ ಇನೋಗ್ರೇಷನ್ ಪ್ರೋಗ್ರಾಮಲ್ಲಿ ಯಾರ್ಯಾರೆಲ್ಲ ಏನೇನು ಮಾತಾಡಿದ್ದಾರೆ ಅಂತ ಅಷ್ಟು ಕೇಳಿಸ್ಕೊಳ್ಳಿ. ತುಂಬ ಉಪಯುಕ್ತವಾದಂತಹ ಮಾಹಿತಿಗಳನ್ನು ಅವರು ನಮಗೆ ನೀಡಿದ್ದಾರೆ. ದಯವಿಟ್ಟು ನೀವು ಮಿಸ್ ಮಾಡದೆ ಕೇಳಿಸ್ಕೊಳ್ಳೇಬೇಕು. ಈ ಒಂದು ಕಾರ್ಯಕ್ರಮದಲ್ಲಿ ಆರಂಭದಲ್ಲಿ ಪ್ರಾಸ್ತಾವಿಕ ನುಡಿಯಾಯಿತು. ನುಡಿಯಲ್ಲಿ ನೆಲ್ಲಿಕಟ್ಟೆ ಸಿದ್ದೇಶ್ ಅವರು ಸರ್ ಅವರು ಮಾತನಾಡಿದರು. ತದನಂತರ ಇಂಟರ್ನ್ಯಾಷನಲ್ ಲೆವೆಲ್ನ ಸೈಂಟಿಸ್ಟ್ಗಳು, ನಮ್ಮ ಕುವೆಂಪು ಯೂನಿವರ್ಸಿಟಿಯ ಇಂಟರ್ನ್ಯಾಷನಲ್ ಲೆವೆಲ್ ಸೈಂಟಿಸ್ಟ್ಗಳನ್ನ ಫೋಟೋಗಳನ್ನ ಇಲ್ಲಿ ಡಿಸ್ಪ್ಲೇ ಮಾಡ್ತಿದ್ದಾರೆ. ಅವರ ಅಚೀವ್ಮೆಂಟ್ನ ತೋರಿಸ್ತಾ ಇದ್ದಾರೆ ನೋಡಿ.
ವಿಜಯ ಗಿರೀಶ್ ಸರ್ ದಯಮಾಡಿ ವೇದಿಕೆಗೆ ಆಗಮಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಇದೀಗ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯಾತಿ ಗಣ್ಯರು ಇದಕ್ಕೆ ಸಾಕ್ಷಿ ಕರೆಸ್ತಾ ಇದ್ದಾರೆ. ನಿಮ್ಮೆಲ್ಲರ ಪ್ರೀತಿಪೂರ್ವಕ ಚಪ್ಪಾಳೆಯೊಂದಿಗೆ ಪ್ರಾಧ್ಯಾಪಕರುಗಳಿಗೆ ಅಭಿನಂದಿಸುವಂತಹ ಕ್ಷಣ. ಶ್ರೇಷ್ಠ ವಿಜ್ಞಾನಿ ಪಟ್ಟಿಗೆ ಸೇರಿರುವಂತಹ ಡಾಕ್ಟರ್ BE Kumaraswamy sir ಹಾಗೂ doctor BJ Girish sir. Doctor BJ Girish sir recognized for 7 consecutive years. In summary, Professor Girish is a highly accomplished mathematician and fluid mechanics expert. His extensive research, publications, and academic contributions have earned him significant recognition both nationally and internationally, as well as Dr. B.E. Kumaraswamy sir is a renowned electrochemist whose research on CBEs has had a significant impact on the field of analytical chemistry. His consistent recognition by Stanford University highlights his global standing and the importance of his work. ಈ ಇಬ್ಬರು ಪ್ರಾಧ್ಯಾಪಕರು ನಮ್ಮ ವಿಶ್ವವಿದ್ಯಾಲಯವನ್ನ ಅಂತಾರಾಷ್ಟ್ರೀಯ ಮಟ್ಟದವರೆಗೆ ಕೊಂಡೊಯ್ದಿದ್ದಾರೆ. ಬಹುಶಃ ಸ್ನೇಹಿತರೆ, ಇದು ನಮಗೆ ಹೆಮ್ಮೆಯ ವಿಚಾರ. ನಿಮ್ಮ ಸ್ಫೂರ್ತಿಯ ದಾರಿಗೆ.
ಇದಾದ ನಂತರ ಯುಗದ ಕವಿ ಕುವೆಂಪು ಪುಸ್ತಕ ಬಿಡುಗಡೆ ಆಯಿತು. ತದನಂತರ ಗೆಸ್ಟ್ಗಳ ಮಾತುಗಳ ಆರಂಭ ಆಯಿತು. ಅಷ್ಟು ಗೆಸ್ಟ್ಗಳ ಮಾತುಗಳು ಇಲ್ಲಿದೆ, ಕೇಳಿಸ್ಕೊಳ್ಳಿ.
ಮೇಲೆ ಇರ್ತಕ್ಕಂಥ ಎಲ್ಲ ಮಿತ್ರರಿಗೂ ಮತ್ತೊಮ್ಮೆ ನಮಸ್ಕಾರ. ಇವತ್ತಿನ ದಿವಸ ಒಂದು ಪರಸ್ಪರ ಕಾರ್ಯಕ್ರಮದ ಉದ್ಘಾಟನೆಗೆ ಸುಮಾರು 27 ವರ್ಷ ನಂತರ, ಅಂದರೆ ಹತ್ತತ್ರ 28 ವರ್ಷಗಳ ನಂತರ ನಾನು ನನ್ನ ಓದಿದಂಥ ಸ್ಥಳವನ್ನು ನೋಡುವಂಥ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಕ್ಕೆ ಗೆಳೆಯ ನಲ್ಲಿಕಟ್ಟೆ ಸಿದ್ದೇಶು, ಆರ್ಥೋಗು, ಇಲ್ಲೆಲ್ಲ ನನ್ನ ಸ್ನೇಹಿತರಿದ್ದಾರೆ, ಅವರೆಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ ಮಾಡ್ತೀನಿ. ನಾನಿಲ್ಲೇ ಕುವೆಂಪು ವಿಶ್ವವಿದ್ಯಾಲಯದಲ್ಲಿ 96ರಿಂದ ಹೊರಗಡೆ ಹೊರಡೆ. ಆನಂತರ ನಾನು ಮತ್ತೆ 2006 ಮತ್ತು 7ರಲ್ಲಿ 8 ನನ್ನ ಒಂದು ಭಾಗ್ಯ ಯೂನಿವರ್ಸಿಟಿಯ ಹಿನ್ನೆಲೆಯಲ್ಲಿ ನೋಡಿಕೊಂಡ್ರೆ, ಹಾಗೆ ನಾನು ಆನಂತರ ಇಲ್ಲಿ ಶಿವಮೊಗ್ಗದಲ್ಲಿ ವರ್ಕ್ ಮಾಡ್ತಾ ಇದ್ರು ಸಹ, ತೀರ್ಥಹಳ್ಳಿಯಲ್ಲಿ ವರ್ಕ್ ಮಾಡ್ತಾ ಇದ್ರು ಸಹ ಇಲ್ಲಿಗೆ ಬಂದು ಹೋಗ್ಲಿಕ್ಕೆ ಆಗಿರಲಿಲ್ಲ. ನನ್ನ ವರ್ಕ್ಗಳು ಮತ್ತು ನನ್ನ ವಿಶ್ವವಿದ್ಯಾಲಯದ ಬಗ್ಗೆ ಇರ್ತಕ್ಕಂಥ ಕೆಲವೊಂದು ಅಭಿಪ್ರಾಯಗಳ ಹಿನ್ನೆಲೆಯಲ್ಲಿ ನಾನು ಬಂದಿರಲಿಲ್ಲ. ಆದರೆ ಸಿದ್ದೇಶ್ ಅವರು ನನಗೆ ಈ ಹಿಂದೆನೂ ಒಂದ್ಸರಿ ಕರೆದ್ರು, ನನಗೆ ಟೈಮ್ ಸಿಕ್ಕಿರಲಿಲ್ಲ. ಮೊನ್ನೆನೂ ಕರೆದ್ರು, ಆ್ಯಕ್ಚುಲಿ ನಾನು ಬರ್ಲಿಕ್ಕೆ ಆಗಲ್ಲ ಅಂತ ಹೇಳಿದ್ದೆ. ಆದರೂ ಒತ್ತಡಕ್ಕೊಳಗಾಗಿ ಮತ್ತೆ ನಾನು ನಿನ್ನೆನೆ ಮಧ್ಯಾಹ್ನ ಹೊರಟು ಸಂಜೆ 6 ಗಂಟೆಗೆ ಬಂದು ಆ ರಾತ್ರಿ ಎಲ್ಲ ವಿಶ್ವವಿದ್ಯಾಲಯದ ವಿವಿಧ ಭಾಗಗಳನ್ನು ನಾನು ಹೋಗಿ ಪರಿಚಯ ಮಾಡಿಕೊಂಡೆ. ಕನ್ನಡ ವಿಭಾಗವನ್ನು, ಬೆಳಗ್ಗೆ ನಾನು ಓದಿದಂಥ ಕ್ಲಾಸ್ ರೂಮ್ಗಳನ್ನು, ಆಫೀಸ್ಗಳನ್ನು ಎಲ್ಲವನ್ನ ನೋಡಿ ಬಂದೆ ನಾನು. ಖುಷಿ ಆಯಿತು. ಅವಾಗ ಒಬ್ಬರು ಕೇಸ್ ವರ್ಕರು ಸುಶೀಲಾ ಮತ್ತು ಪುಷ್ಪದ ವರ್ಕಿಂಗ್ ಡೇಸನ್ನು ಇಟ್ಕೊಂಡು ಆ 90 ದಿವಸದಲ್ಲಿ ಒಂದು 15 ದಿವಸ ಬಂದಿರಲ್ಲ, ಸ್ಟಾರ್ಟಿಂಗ್ ಇರೋ ಪಾಠ ಸ್ಟಾರ್ಟ್ ಆಗಿಲ್ಲ ಅಂತ ಒಂದು, ಎರಡು ಕೊನೆಯಲ್ಲಿ ಒಂದು 15 ದಿವಸ ಬಿಟ್ಬಿಡ್ತಾರೆ, ಒಂದು ತಿಂಗಳು ಆಯಿತು. ಇನ್ನು 2 ತಿಂಗಳಲ್ಲಿ ಅದರ ಕಲ್ಚರಲ್ ಆಕ್ಟಿವಿಟೀಸು, ಸ್ಪೋರ್ಟ್ಸು, ಬೇರೆ ಬೇರೆ ಫಂಕ್ಷನ್ ಎಲ್ಲದರ ನಡುವೆ ಪಾಠ ಪ್ರವಚನಗಳನ್ನು ಮಾಡ್ತಾ ಹೋಗ್ತಾರೆ. ಹಾಗಾಗಿ ಒಂದು ಕಡೆ ಮೇಷ್ಟ್ರುಗಳು ಸಿಲೆಬಸ್ ಸೀಮಿತ ಆಗ್ತಾರೆ, ಇನ್ನೊಂದು ಕಡೆ ಮಕ್ಕಳು ಬರೀ ಸೀಮಿತ ಆಗ್ತಾರೆ ಸಿಲೆಬಸ್ಗೆ. ಎಷ್ಟ ಏನೇನೋ ಕಲಿದೇನೆ ವಿಶ್ವವಿದ್ಯಾಲಯದಿಂದ ಹೊರಗೆ ಹೋಗ್ತಾ ಇದ್ದಾರೆ ಅಂತ ನನ್ನ ಅನಿಸಿಕೆ ಸರ್, ನನ್ನ ಅನಿಸಿಕೆ, ನನಗೆ ಅನಿಸಿದ್ದು. ಅದರ ಮತ್ತು ಅರ್ಜೆಂಟ್ ವ್ಯಾಲ್ಯೂಯೇಷನ್, ಇವರಷ್ಟು ಒಂದಿಷ್ಟು ಪ್ರೊಫೆಸರ್ಸ್ಗಳು ಆ ಯೂನಿವರ್ಸಿಟಿಗೆ ಹೋಗ್ಬೇಕು, ಇನ್ನೊಂದು ಯೂನಿವರ್ಸಿಟಿಗೆ ಹೋಗ್ಬೇಕು, ಅವ್ರು ಈ ಕಡೆ ಬರಬೇಕು. ಈ ನಡುವೆ ಎಲ್ಲ ಸಿಲೆಬಸ್ ಹೇಗೆ ಮುಗೀತಿದೆ ಅನ್ನೋದೇ ನನ್ನ ದಿನನಿತ್ಯ ಚಿಂತೆಗೀಡಾಗ್ತಾ ಇದ್ದೀನಿ. ಆ ಮಕ್ಕಳಿಗೆ ಹೇಗೆ ಕಲಿಸ್ತಾ ಇದ್ದಾರೆ, ಹೇಗೆ ತುಂಬ್ತಾ ಇದ್ದಾರೆ, ಅವರ ಬದುಕನ್ನು ಹೇಗೆ ಗಟ್ಟಿಗೊಳಿಸ್ತಾ ಇದ್ದಾರೆ ಅನ್ನೋದು ನನ್ನ ದಿವಸದ ದಿನನಿತ್ಯ ಕಾಡುವಂಥ ಪ್ರಶ್ನೆಗಳು. ಅದು ಬಹುಶಃ ಈಗಾಗಲೇ ಸೆಕೆಂಡ್ ಇಯರ್ ವಿದ್ಯಾರ್ಥಿಗಳಿಗೆ ಕಾಡಿರ್ಬೋದು ಅಂತ ಅನ್ಕೊಂತೀನಿ ನಾನು. ಹಾಗಾಗಿ ನನಗೆ ಎಲ್ಲೋ ಕಡೆ ನಾನು ಒಂದು ಮೊನ್ನೆ ಹೇಳ್ತಾ ಇದ್ದೆ ಎಲ್ಲರಿಗೂ, ಸೆಮಿಸ್ಟರ್ ಪದ್ಧತಿ ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥ. ಯಾಕಂದ್ರೆ ಒಂದು ವರ್ಷದ ಎಕ್ಸಾಮ್ ಇದ್ರೆ ಫ್ರೀಯಾಗಿ ಓದಕ್ ಬಿಡಬೇಕು, ಕೊನೆಯಲ್ಲಿ ಒಂದೇ ಒಂದು ಎಕ್ಸಾಮ್ ಇಟ್ಟು ಅವ್ರನ್ನ ವ್ಯಾಲ್ಯೂಯೇಷನ್ ಮಾಡುವಂಥ ಕ್ರಮಗಳು ಆಗಬೇಕು ಅನ್ನುವಂಥದ್ದು ನನ್ನ ಅನಿಸಿಕೆ. ಯಾಕಂದ್ರೆ ನನ್ನ ವಿದ್ಯಾರ್ಥಿಗಳು ಸುಮಾರು 3000 ವಿದ್ಯಾರ್ಥಿಗಳನ್ನ ನಾನು ಲಾಸ್ಟ್ ಎಲ್ಲರನ್ನೂ ಮಾತಾಡಿಸ್ತೇನೆ. ನಾನು ನೀವು ಡೈಲಿ ಎಷ್ಟು ಓದ್ತೀರಿ ಅಂತ ಕೇಳಿದೆ, ಯಾರೋ ಒಂದು ಪೇಜ್ ಎಕ್ಸ್ಟ್ರಾ ಸಿಲೆಬಸ್ ಬಿಟ್ಟು ಎಕ್ಸ್ಟ್ರಾ ಓದೋದನ್ನ ನಾನು ನೋಡಲೇ ಇಲ್ಲ ನನ್ನ ವಿಶ್ವವಿದ್ಯಾಲಯ. ನಿಮ್ಮ ವಿಶ್ವವಿದ್ಯಾಲಯ ಓದಿರ್ಬೋದು, ನನಗೆ ಗೊತ್ತಿಲ್ಲ. ಬಹಳಷ್ಟು ನೋಡಿದ್ರೆ 10 ಪೇಜ್ ಓದಿರ ಅಂತ ಕೇಳಿದೆ, ಇಲ್ಲ 50, 100, ನಾವೆಲ್ಲ 500 ಪೇಜ್ ಓದ್ತಾ ಇದ್ವಿ. ಇಲ್ಲಿ ಕೂತ್ಕೊಂಡ್ರೆ ಲೈಬ್ರರಿಲಿ ಇವತ್ತಿನ ತಾಂತ್ರಿಕ ಯುಗ ಇದೆ, ತಾಂತ್ರಿಕ ಯುಗದಲ್ಲಿ ಮೊಬೈಲಲ್ಲಿ ಓದೋದು, ಲ್ಯಾಪ್ಟಾಪ್ ಓದಲ್ಲಿ ಓದ್ತಾರೆ. ನನಗೇನೋ ಪುಸ್ತಕ ಓದೋದು ತುಂಬ ಇಷ್ಟ, ಲ್ಯಾಪ್ಟಾಪು ಮೊಬೈಲಲ್ಲಿ ಓದೋದಕ್ಕಿಂತ ತಂತ್ರಜ್ಞಾನ ಎಲ್ಲವನ್ನ ಕಸಿದ್ಕೊಂಡು ಬಿಟ್ಟಿದೆ. ಆದ್ರೆ ಆ ಲೈಬ್ರರಿಯಲ್ಲಿ ಕೂತು ನಾನು ಆರಾಮ ಕಾನೂನು ವಿದ್ಯಾರ್ಥಿ ಮಲೆಗಳಲ್ಲಿ ಮದುಮಗಳು ಒನ್ ಸಿಟ್ಟಿಂಗಿಗೆ ಓದಿದ್ದು ಹೋಗ್ತಾ ಇದ್ದೆ. 500 ಪೇಜನ್ನು ಆರಾಮಾಗೆ, ಊಟನೂ ಬೇಡ ಅನಿಸ್ತಾ ಇತ್ತು, ಯಾಕಂದ್ರೆ ಆ ಥರದ ಬರವಣಿಗೆಗಳವಲ್ಲ. ಹಾಗಾಗಿ ಡೈಲಿ 500 ಪೇಜ್ ನಾವು KAS exam ಎಲ್ಲ ಎಷ್ಟು ಮಟ್ಟಿಗೆ ಪಾಸ್ ಮಾಡಿದ್ವಿ ಅಂದ್ರೆ ಆರಾಮಾಗಿ ಹೋಗಿ ಎಂಟ್ರೆನ್ಸ್ ಎಕ್ಸಾಮ್ ಬರೆದು ಬಂದ್ವಿ, ಪಾಸ್ ಆಗ್ತು, ಮೈನ್ ಎಕ್ಸಾಮ್ ಬರೆದು ಬಂದ್ವಿ, ಎಲ್ಲೂ ಟ್ರೈನಿಂಗ್ ಹೋಗಿಲ್ಲ, ಎಲ್ಲೂ ಹಳ್ಳಿಯಲ್ಲೇ ಕೂತು ನಿರರ್ಗಳವಾಗಿ ಬರೆದು ಬಂದು 11ನೇ ರ್ಯಾಂಕ್ ತಗೊಂಡು ಹೊರ ಬಂದಿದ್ದೀವಿ ನಾವು ಅಷ್ಟೇ. ಇವತ್ತು ಯಾವುದೇ ನಾನು ಬೆಂಗಳೂರಿಗೆ ಹೋದೆ, ವಾಜಿರಾಮ್ ಟ್ಯೂಷನ್ಗೆ ಹೋದೆ, ಅಥವಾ ಹೈದರಾಬಾದ್ ಹೋದೆ, ಇವು ಯಾವೂ ಹೋಗಿಲ್ಲ ನಾನು, ಅಪ್ಪಿತಪ್ಪಿ ಹೋಗಿಲ್ಲ, ಒಬ್ಬರನ್ನ ಯಾರೂ ಕೇಳಿಲ್ಲ ನಾನು, ಅರ್ಥ ಆಯ್ತಾ? ಹಾಗಾಗಿ ನಮಗೆ ಡೈಲಿ ಕನಿಷ್ಠ ನಾವೆಲ್ಲ 500 ಪೇಜ್ ಓದ್ತಿದ್ವಿ. ನಾನು ಭಾಳ ನನ್ನ ಮಕ್ಕಳಿಗೆ ಹೇಳ್ತಾ ಇದ್ದೀನಿ, ನೀವು ಅಟ್ಲೀಸ್ಟ್ 100ರಿಂದ 200 ಪೇಜ್ ಎಷ್ಟು ಜನ ಓದ್ತೀರಿ ಅನ್ನುವಂಥದ್ದು ಬಹಳ ಮುಖ್ಯ ಆಗ್ತದೆ. ಯಾಕಂದ್ರೆ ನಾವು ಬಂದ್ವಿ, ಪ್ರಶಾಂತ್ ನಾಯ್ಕ ಒಳ್ಳೆ ಮಾತು ಹೇಳಿದ್ರು, ತಂದೆ ತಾಯಿಗಳು ಬಹಳ ಕಷ್ಟಪಟ್ಟು ಅವ್ರ ಹರಿದ ಚಪ್ಪಲಿ ಇರಲ್ಲ, ಬಟ್ಟೆ ಇರಲ್ಲ, ಊಟಕ್ಕಿರಲ್ಲ, ನನ್ನ ಮಕ್ಕಳು ಓದಬೇಕು ಅಂತ ಹೇಳಿ ತುಂಬಾ ಕಷ್ಟಪಟ್ಟು ಅವ್ರು ಎಲ್ಲವನ್ನ ದುಡಿದು ತ್ಯಾಗ ಮಾಡಿ ಮಕ್ಕಳಿಗೆ ಒಂದು ಒಳ್ಳೆಯ ಬದುಕನ್ನ ಕಟ್ಟಿಕೊಡ್ಬೇಕು ಅಂತ ಹೇಳಿ ಏನ್ ಮಾಡ್ತಾರೆ, ಎಲ್ಲವನ್ನ ಒದಗಿಸಿ, ಅವ್ನು ಏನ್ ಕೇಳ್ತಾನೆ ಎಲ್ಲವನ್ನ ಒದಗಿಸಿ. ಅವತ್ತು ನಮಗೆಲ್ಲ ಚಪ್ಪಲಿ ಇರಲಿಲ್ಲ. ನಾನು 23ನೇ ವರ್ಷಕ್ಕೆ ಇಲ್ಲಿ ಬಂದಾಗ ಚನ್ನಗಿರಿಯಲ್ಲಿ ಒಂದು ದಾವಣಗೆರೆ ಜಿಲ್ಲೆ ಮತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಆ ಚನ್ನಗಿರಿ ಜಿಲ್ಲೆ ತಾಲೂಕಲ್ಲಿ ಅಲ್ಲಿ ಕಳತನದ ಚಪ್ಪಲಿಯನ್ನು ಮಾರ್ತಾರೆ. ಆ ಚಪ್ಪಲಿಯನ್ನು ನಾನು ಕೊಂಡುಬಿಟ್ಟು 10 ರೂಪಾಯಿಗೆ ಹಾಕೊಂಡು ಹೊಡೆದಾಡ್ತೇನೆ ನಾನು. ಅರ್ಥ ಆಯ್ತಾ? ಆ ಥರದ ನಮ್ಮ ಬಡತನಗಳಿತ್ತು, ಗುಡಿಸಲಲ್ಲಿ ಓದ್ದವ್ರು ನಾವು. ಅವಾಗ ನಾವು ಅದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಇವತ್ತಿನ ಮಕ್ಕಳಿಗೆ ಸಾಕಷ್ಟು ಅವಕಾಶಗಳಿದೆ, ನಮಗೆ ಊಟನೇ ಇರ್ತಿದ್ದಿಲ್ಲ. ಅಂತಹ ಸಂದರ್ಭದಲ್ಲಿ ಸಾಕಷ್ಟು ಅವಕಾಶಗಳಿದ್ದಾವೆ ಇವತ್ತು. ಆ ಅವಕಾಶಗಳನ್ನು ಬಳಸ್ಕೊಂಡು, ಯಾಕಂದ್ರೆ ನಮ್ಮ ಶರ್ಟ್ ಮೇಲೆ ಒಂದು ಕಾಗೆ ಪಿಚ್ಕೆ ಹಾಕ್ಬಿಟ್ರೆ ವಾರೆಲ್ಲ ಬೈತೀವಿ ಆ ಕಾಗೆನ, ಹೌದಲ್ಲ? ಅಥವಾ ಯಾರು ಒಂದು ಕಲೆ ಮಾಡಿಬಿಟ್ರೆ ಶರ್ಟ್ ಮೇಲೆ, ಪ್ಯಾಂಟ್ ಮೇಲೆ, ಅಥವಾ ಕಟಿಂಗ್ ಶಾಪ್ನಲ್ಲಿ ಬಾ ಮಿಸ್ಟೇಕ್ ಒಂದು ಕೂದಲು ಎಕ್ಸ್ಟ್ರಾ ಕಟ್ ಮಾಡಿಬಿಟ್ರೆ, ಅಥವಾ ನಿಮ್ದು ಲೇಡೀಸ್ ಕಟಿಂಗ್ ಶಾಪ್ನಲ್ಲಿ ಅವ್ರು ಏನಾರ ಉಬ್ಬುತ್ತಿರುವಾಗ ಚೂರು ಎಕ್ಸ್ಟ್ರಾ ಏನಾರ ಮಾಡಿಬಿಟ್ರೆ, ಹೌದಲ್ಲ, ಎಷ್ಟು ಬೈತೀವಿ ಅವ್ರನ್ನ? ಸಿಕ್ಕಾಪಟ್ಟೆ ಬೈತೀವಿ. ಹಾಳಾದರು ಆ ಕಾಗೆನ ಪಿಚ್ಕೆ ಹಾಕ್ಬಾರ್ದು, ಅವ್ನು ಟೈಲರ್ ಕೆಡಿಸಿಟ್ಬಿಟ್ಟಿದ್ದಾನೆ, ಅವ್ನು ಕಟಿಂಗ್ ಶಾಪ್ನ ನಮ್ಮ ಕೂದಲು ಎಕ್ಸ್ಟ್ರಾ ಕಟ್ ಮಾಡಿಬಿಟ್ಟ, ಎಷ್ಟು ಬೈತೀವಿ ನಮ್ಮ ಸೌಂದರ್ಯದ ಬಗ್ಗೆ. ಆದ್ರೆ ಜೀವನ ಏನಾದ್ರು ಎಡವಟ್ಟಾದ್ರೆ, ಬದುಕು ಎಡವಟ್ಟಾದ್ರೆ, ಆ ತಂದೆ ತಾಯಿ ಸಾಕಿರ್ತಾರೆ. ನಾನು ಇವತ್ತು ಬೈಕ್, ನಾನು ಬಾಗಲಕೋಟೆಯಲ್ಲಿದ್ದಾಗ ಮೆಡಿಕಲ್ ಕಾಲೇಜ್, ಇಂಜಿನಿಯರಿಂಗ್ ಕಾಲೇಜ್ ಸ್ಟೂಡೆಂಟ್ಗೆಲ್ಲ ಟ್ರೈನಿಂಗ್ ಕೊಡಕ್ಕೆ ಹೋಗ್ತಾ ಇದ್ದೆ ನಾನು. ಈ ಬೈಕಲ್ಲೇ ನಾನು SP, ಅವಾಗ ಎಡ ಮಾರ್ಟಿನ್ ಮಾರ್ಬ್ಯಾನ್ ಇಲ್ಲ ಅಂತೇಳಿ SP ನಾನು ಹೋಗ್ತಾ ಇದ್ವಿ. ಯಾಕೆಂದ್ರೆ ಕಳೆದ ಅಲ್ಲಿದ್ದಾಗ 4 ವರ್ಷದಲ್ಲಿ 3,000 ಜನ ಸ್ಟೂಡೆಂಟ್ ಆಕ್ಸಿಡೆಂಟ್ ಇಂದ ಸತ್ತಿದ್ರು, 3,000 ಜನ. ಯಾಕೆ ಅಂತ ಹೇಳಿದ್ರೆ ಬೈಕಿನ ಹುಚ್ಚು, ಹೋಗೋದು, ಡಿಚ್ಚೆ ಹೊಡ್ಕೊಳ್ಳೋದು, ಸಾಯೋದು. ನೋಡಿ, ಒಂದು ಶರ್ಟಿನ ಕಲೆ ಆದ್ರೆ ಅಥವಾ ಒಂದು ಚೂರು ಚಿಕ್ಕಿ ಬಿದ್ರೆ ಅಥವಾ ಒಂದು ಚೂರು ಅದು ಹರಿದೋದ್ರೆ ನಮಗೆ ಪ್ರೀತಿ, ನನ್ನ ಶೂ ಕಿತ್ತೋದ್ರೆ ಅಥವಾ ನನ್ನ ಕೂದಲು ಸೌಂದರ್ಯದ ಕೂದಲು ಏನಾರು ಆದ್ರೆ ಸಾಕು, ನಮಗೆ ಏನು ಬೇಡ. ಕೂದಲು ಬೆಳಗಾದಾಗ ಆಂಟಿ ಅಂಕಲ್ ಅಂದ್ರೆ ಬೇಜಾರು ಮಾಡ್ಕೊಂತೀವಿ ನಾವು. ಅರ್ಥ ಆಯ್ತಾ? ನೀವು ನನ್ನ ಆಂಟಿ ಅಂತ ಕರೆದು ನಾನು ಅಂಕಲ್ ಅಂತ ಇಂಥದ್ದೆಲ್ಲ ಬೇಜಾರು ಮಾಡಿಕೊಳ್ಳುವ ನಾವು ನಮ್ಮ ಜೀವನ ಏನಾರು ಎಡವಟ್ಟಾದ್ರೆ 25 ವರ್ಷಗಳ ಕಾಲ ಸಾಕಿದಂಥ ತಂದೆ ತಾಯಿ ಎಷ್ಟು ಮಟ್ಟಿಗೆ ಅವರು ನೋವನ್ನು ಅನುಭವಿಸ್ತಾರೆ, ಅವರು ಎಷ್ಟು ಮಟ್ಟಿಗೆ ಅವರು ಆ ಒಂದು ಕಳಕಳಿಯನ್ನು ವ್ಯಕ್ತಪಡಿಸ್ತಾರೆ, ಅರ್ಥ ಮಾಡ್ಕೊಳ್ಳಿ. ಅದಕ್ಕೆ ಇಲ್ಲಿ ಬಂದಂಥ ನನ್ನ ಎಲ್ಲ ವಿದ್ಯಾರ್ಥಿ ಮಿತ್ರರಲ್ಲಿ ಒಂದು ಮಾತು ನನಗೆ, ನಿಮ್ಮ ತಂದೆ ತಾಯಿ ಅವ್ರು ಏನಾರು ಇಲ್ಲಿ ಎಷ್ಟು ಕಷ್ಟಪಟ್ಟು ನಿಮ್ಮನ್ನು ಇಲ್ಲಿ ಸಾಕಿರ್ತಾರೆ ಅಂದ್ರೆ ಎತ್ತು ಹೊತ್ತು ಎಲ್ಲವನ್ನ ಕಟ್ಕೊಂಡು, ದುಃಖ ದುಮ್ಮಾನಗಳನ್ನ ಕಟ್ಕೊಂಡು ಕುವೆಂಪು ಯೂನಿವರ್ಸಿಟಿಯಲ್ಲಿ PG ಮಾಡಿಸ್ಬೇಕು ನನ್ನ ಮಗನನ್ನ ಮಗಳನ್ನ ಅಂತ ಹೇಳಿ ಕಳಿಸಿರ್ತಾರೆ. ಇಲ್ಲಿ ಬಂದಾಗ ನೀವು ಜಾತಿಯನ್ನ ಮೀರಿ ಧರ್ಮ, ವಿಶ್ವವಿದ್ಯಾಲಯಗಳಲ್ಲಿ ಅದೊಂದು ಕೆಟ್ಟ ಅಭಿಪ್ರಾಯ ಇದೆ. ಎಲ್ಲ ಯೂನಿವರ್ಸಿಟಿ, ಭಾರತದ ಯಾವುದೇ ಯೂನಿವರ್ಸಿಟಿ ತಗೊಂಡೋದ್ರೆ ಯೂನಿವರ್ಸಿಟಿ ಅಂದ್ರೆ ಒಂದು ಕ್ಯಾಸ್ಟ್ ಬೆಳೆಸುವ, ಧರ್ಮ ಬೆಳೆಸುವ, ಒಂದು ವಿಚಿತ್ರವಾಗಿ ಬೆಳೆಸುವಂತ ವಿಶ್ವವಿದ್ಯಾಲಯಗಳು ಅಂತ ಒಂದು ಕೆಟ್ಟ ಹೆಸರಿದೆ. ನಾವಿದ್ದಾಗಲೂ ಇತ್ತು, ಈಗಿನೂ ಜಾಸ್ತಿ ಆಗಿಬಿಟ್ಟಿದೆ. ಹಾಗಾಗಿ ಅದರಿಂದ ಹೊರತುಪಡಿಸಿ ನಾನೇನಾರೇ ಒಂದು ಜಾತಿಯಲ್ಲಿ ಹುಟ್ಟಬೇಕು ಅನ್ನೋದಾಗಿದ್ರೆ ತಹಸೀಲ್ದಾರ್ಗೆ, ACಗೆ ಅಥವಾ ADCಗೆ, DCಗೆ ಅಪ್ಲಿಕೇಶನ್ ಹಾಕಿ ಅಮೆರಿಕದ ಅಧ್ಯಕ್ಷದ ಹೊಟ್ಟೆಯಲ್ಲಿ ಹುಟ್ಬಿಡ್ತಿದ್ದು ನಾನು, ಹೌದಲ್ಲ? ಹಂಗಾಗಿ ನಾವು ಯಾರು ಇಲ್ಲಿ ಅಪ್ಲಿಕೇಶನ್ ಹಾಕಿ ಹುಟ್ಟಿಲ್ಲ, ಸಹಜವಾಗಿ ಹುಟ್ಟಿರ್ತೀವಿ. ಆದ್ರೆ ಇಲ್ಲಿ ಬಂದಾಗ ವಿಶ್ವವಿದ್ಯಾಲಯದ ಅವನೇ ಯಾವ ಜಾತಿ, ಇವನು ಯಾವ ಧರ್ಮ, ಅದರ ಮೇಲೇನೆ ಇನ್ಕ್ಲೂಡಿಂಗ್ ಪ್ರೊಫೆಸರ್ ಸೇರಿ, ಅದು ಇನ್ಕ್ಲೂಡಿಂಗ್ ಪ್ರೊಫೆಸರ್ ಗ್ರೂಪ್ಗಳು ಸೇರಿ ಇರ್ತಾವಲ್ವ, ಅವನ್ನೆಲ್ಲವನ್ನ ಹೊರತುಪಡಿಸಿ ಇಲ್ಲಿ ಬಂದಾಗ ಅಂಬೇಡ್ಕರ್ ಏನ್ ಹೇಳಿದಾನಲ್ಲ, ನಾಲೆಡ್ಜ್ is power.
ಜ್ಞಾನದ ಬುದ್ಧಿ ಇರ್ತದೆ. ಇಲ್ಲಿ ಲೈಬ್ರರಿ ದೊಡ್ಡದಾಗಿರ್ತದೆ. PG ಮಾಡದೆ ನಾನು B.Ed Kuvempu university, ನಾನು ಇದು BAನು 11ನೇ ರ್ಯಾಂಕ್. ನಾನು ಕೊಳಕೆರೆ ಕಾಲೇಜ್, PP college ಓದುವಾಗ ನನಗೆ B.Ed ಮಾಡಿ ಅಂತ ಹೇಳಿದರು. ಭಾಳ ಜನ ನೌಕರಿ ಸಿಕ್ಬಿಡ್ತದೆ, ನೀವು ಬಡತನದಲ್ಲಿದೆಯಾ, ಸಿಕ್ಬಿಡ್ತದೆ, B.Ed ಮಾಡು ಅಂತ ಹೇಳಿದ್ರು. ನಾನು ಹೇಳೋದಿಲ್ಲ, ಮಾಸ್ಟರ್ ಡಿಗ್ರಿ ಹೋಗ್ತೀನಿ ನಾನು, ನನಗೆ ನಾಲೆಡ್ಜ್ ಬೇಕಾಗಿದೆ ಫಸ್ಟು, ಆಮೇಲೆ ನೋಡೋಣ ಅಂತ ಹೇಳಿದ್ದೆ ನಾನು. ಹಾಗಾಗಿ ನಾನು B.Ed ಅನ್ನು ಕ್ಯಾನ್ಸಲ್ ಮಾಡ್ಕೊಂಡು ಇಲ್ಲಿ ಬಂದು, ಯಾಕಂದ್ರೆ B.Ed ನಲ್ಲಿ ಏನಿರ್ತದೆ ಗೊತ್ತ? ಕಾಗೆ ಬೆಳ್ಳಗಿದೆ ಅಂದ್ರೆ ಹೂ ಅನ್ಬೇಕಲ್ಲಿ. D.Ed B.Ed ಅಲ್ಲಿ ಕಾಗೆ ಬೆಳ್ಳಗಿದೆ ಅಂದ್ರೆ ಹೂ ಅನ್ಬೇಕು. ಏನ್ ಬರೀ ನೋಡಿ, ಹಿಂಗೆ ಬರ್ತೀವಿ ತಪ್ಪು, ಹಿಂಗೆ ಬರೀಬೇಕು ಅಂತ ಅಲ್ಲಿ ಕ್ರಿಯೇಟಿವಿಟಿಗೆ ವ್ಯಾಲ್ಯೂನೇ ಇರಲ್ಲ. ಆದ್ರೆ ಅದೇ ನಿಮ್ಮ ಮಾಸ್ಟರ್ ಡಿಗ್ರಿಯಲ್ಲಿ ಸೃಜನಶೀಲತೆಗೆ, ಕ್ರಿಯೇಟಿವಿಟಿಗೆ ಸಿಕ್ಕಾಪಟ್ಟೆ ವ್ಯಾಲ್ಯೂ ಇರ್ತದೆ. ಇಲ್ಲಿ ನಿಮಗೆ ನಿಮ್ಮದೇ ಆದ ಸ್ವಂತಿಕೆ ಇದೆ, ನೀವು ಏನ್ ಬೇಕಾದ್ರೂ ಅಭಿಪ್ರಾಯ ವ್ಯಕ್ತಪಡಿಸ್ಬೋದು, ನಿಮ್ಮ ಸೈದ್ಧಾಂತಿಕ ಚಟುವಟಿಕೆಗಳಲ್ಲಿ ನೀವು ತೊಡಗಿಸ್ಕೋಬಹುದು. ಅದು ನಿಮಗೆ ನಾನು ಮಾತಾಡಿದ್ ನನ್ನ ಇಷ್ಟಪ್ಪ, ನಾನು ಮಾತಾಡ್ತಾ ಇದ್ದೀನಿ, ನೀನು ಅಕ್ಸೆಪ್ಟ್ ಮಾಡೋದು ಬಿಡೋದು ನೀನು ಬಿಟ್ಟದ್ದು ಡೆಮೋಕ್ರಸಿಯಲ್ಲಿ ಅನ್ನುವಂಥ ಒಂದು ಸ್ವಾತಂತ್ರ್ಯತೆಯನ್ನ ನಿಮಗೆ ವಿಶ್ವವಿದ್ಯಾಲಯಗಳು ತಂದು ಕೊಡ್ತವೆ. ಹಾಗಾಗಿ ನೀವಿಲ್ಲಿ ಹೆಚ್ಚೆಚ್ಚು ಬೆಳಿಬೋದು. ನಿಮ್ಮದೇ ಆದ ಈಗ ಆರ್ಟ್ ಕಲಾ ವಿಭಾಗದಾದ್ರೆ ನೀವು ಲೇಖನಗಳ ಮೂಲಕ ಕ್ರಿಯೇಟಿವಿಟಿಯನ್ನು ಹೊರಗಾಕಿ ಪುಸ್ತಕಗಳನ್ನು ಹೊರತರೋದ್ರ ಮೂಲಕ, ನಾಲೆಡ್ಜನ್ನು ಹೊರತರೋದ್ರ ಮೂಲಕ ನೀವು ಮಾಡ್ಬೋದು. ಸೈನ್ಸ್ ವಿದ್ಯಾರ್ಥಿಗಳು ನೀವು, ಯಾಕಂದ್ರೆ ನಮ್ಮಲ್ಲಿ ಎಷ್ಟೋ ಜನ ಸೈನ್ಸ್ ವಿದ್ಯಾರ್ಥಿಗಳು, ನಾನು ಎಷ್ಟೋ ಜನ ಹೇಳ್ತೀನಿ, ನಾವು ಟ್ಯಾಕ್ಸ್ ಕಟ್ಟಿದಂತ ಇದು ಯಾಕೆ ಇವನ್ನೆಲ್ಲ ಹ್ಯಾಬಿಟ್ ಬೆಳೆಸ್ಕೊಂಡಿವಿ ಅಂದ್ರೆ, ಮನುಷ್ಯ ಇವತ್ತಿನ ದಿವಸ 21ನೇ ಸೆಂಚುರಿಯಲ್ಲಿ.
ಈ ಹಿಂದೆ ಮಾತಾಡಿದವರು ಬಳ್ಳಾರಿ ವಿಶ್ವವಿದ್ಯಾಲಯದ ಕೃಷ್ಣದೇವರಾಯ ಯೂನಿವರ್ಸಿಟಿಯ ಕುಲಸಚಿವರು. ಈಗ ಇವರು ಬಂದು ನಮ್ಮ ಕುವೆಂಪು ವಿಶ್ವವಿದ್ಯಾಲಯದ ಕುಲಪತಿಗಳು ಅನಂತಮೂರ್ತಿ ಸರ್ ಅವರ ಮಗ ಶರತ್ ಅನಂತಮೂರ್ತಿ ಸರ್ ತುಂಬ ಅದ್ಭುತವಾಗಿ ಮಾತನಾಡಿದ್ದಾರೆ. ನಿಜವಾಗ್ಲೂ ಇಬ್ಬರೂ ಕೂಡ ರುದ್ರೇಶ್ ಸರ್ ಹಾಗೂ ಮತ್ತು ನಮ್ಮ ಕುಲಪತಿಗಳೇನಿದ್ದಾರೆ ತುಂಬ ಚೆನ್ನಾಗಿ ಸೆಮಿಸ್ಟರ್ ಸ್ಕೀಮ್ ಆಗಿರ್ಬೋದು, ಅವರ ಲೈಫ್ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ತುಂಬ ಚೆನ್ನಾಗಿ ಹೇಳಿದ್ದಾರೆ, ಕೇಳಿಸ್ಕೊಳ್ಳಿ.
ಎಲ್ಲ ಹಾಳಾಗ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಖಂಡಿತವಾಗ್ಲೂ ನನ್ನ ಜನ್ರೇಷನಲ್ಲಿ ಮತ್ತು ರುದ್ರೇಶ್ ಅವರ ಜನ್ರೇಷನ್ ಕೂಡ, ಅವ್ರು ನನಗಿಂತ ಒಂದು ಸ್ವಲ್ಪ ಚಿಕ್ಕವರು ಖಂಡಿತ. ಒಂದು ಐಡಿಯಾಲಜಿ ಮೂಲಕ ನಾವು ನಮ್ಮ ಪ್ರಪಂಚನ ಕಂಡ್ಕೋತಾ ಇದ್ವಿ. ಐಡಿಯಾಲಜಿ, ಓದು, ಆಗ ಇಷ್ಟೊಂದು ಇಂಟರ್ನೆಟ್ಟಿನ ಇದು ಪ್ರಾಬಲ್ಯ ಇರಲಿಲ್ಲ. ಅದೊಂದು ರೀತಿ ಜ್ಞಾನ ಸ್ವೀಕಾರನ ಬೇರೆ ರೀತಿ ಮಾಡೋ ಥರ ಇತ್ತು. ಇವತ್ತು ಅದು ಹಾಗಿಲ್ಲ, ಎಲ್ಲದೂ ಇಂಟರ್ನೆಟ್ಟಲ್ಲಿ ಬರುತ್ತೆ. ಇಂಟರ್ನೆಟ್ಟಲ್ಲಿ ಅರ್ಧ ಸತ್ಯ ಅರ್ಧ ಸುಳ್ಳು ಕೂಡ ಬರುತ್ತೆ. ಅದನ್ನೆಲ್ಲ ನಾವು ಹಾಗೇ ಸ್ವೀಕರಿಸ್ತಾ ಬರ್ತೀವಿ. ಅಂದರೆ ಇಲ್ಲಿ ಒಂದು ಫಿಲ್ಟರ್ ಇಲ್ಲದೆ ಇರುವಂಥ ಒಂದು ಸಿಸ್ಟಮಲ್ಲಿ ನಾವಿದ್ದೀವಿ. ಇದನ್ನೆಲ್ಲ ಇಟ್ಕೊಂಡು ಇವತ್ತು ನೀವು ಕಲೀಲಿಕ್ಕೆ ಬರ್ತಾ ಇದ್ದೀರಾ.
ಖಂಡಿತವಾಗ್ಲೂ Kuvempu University is a unique place. It's unique because it is started with the ideals of the great Kuvempu. ಅದೇ ಅದರ ಯುನೀಕ್ನೆಸ್. ಕುವೆಂಪು ಅನ್ನೋದು ಒಂದು ಇನ್ಸ್ಟಿಟ್ಯೂಷನ್, ಅದು ಕೇವಲ ಒಂದು ಒಬ್ಬ ಮನುಷ್ಯ ಅಲ್ಲ. ಆ ಐಡಿಯಲ್ಸ್ನ ಇಟ್ಕೊಂಡು ಶುರು ಮಾಡಿರೋಂಥ ಒಂದು ವಿಶ್ವವಿದ್ಯಾಲಯ ಇದು. ಅದರಿಂದ ಇದರ ತಳಹದಿ ಗಟ್ಟಿಯಾಗಿದೆ. ಇದು ಹೇಳಿ ಕೆಲವು ತೊಡಕುಗಳು ನಿಜವಾಗ್ಲೂ ನಮ್ಮ ಎದುರಿಗಾಗಿವೆ ಇವತ್ತು. ಇದು ಮತ್ತೆ ಮತ್ತೆ ನಾನು ರುದ್ರೇಶ್ ಅವರ ಅದ್ಭುತವಾದ ಭಾಷಣಕ್ಕೆ ಮತ್ತೆ ಬರ್ತಾ ಇದನ್ನು ಹೇಳಬೇಕು. ಅವ್ರು ಏನು ಹೇಳಿದ್ರು ಅಂದರೆ, ಇವತ್ತು ಟೈಮೇ ಸಾಕಾಗ್ತಾ ಇಲ್ಲ ಅಂತ. ಟೈಮ್ ಸಾಕಾಗ್ತಾ ಇಲ್ಲ ಈ ಪಠ್ಯೇತರ ಚಟುವಟಿಕೆಗಳಿಗಾಗಲಿ, ಅಥವಾ ನಾವು ಅವ್ರು ಹೇಳಿದ್ರು ಕೂತ್ಕೊಂಡು ನಾನು ಲೈಬ್ರರಿಲಿ ಮಲೆಗಳಲ್ಲಿ ಮದುಮಗಳನ್ನು ಇಡೀ ಓದಿದೆ, ಇವತ್ತು ಓದಕ್ಕಾಗ್ತಾ ಇಲ್ಲ. ಏನಾಗಿದೆ ಅಂದರೆ, ನಾವು ನಮ್ಮ ಸೆಮಿಸ್ಟರ್ನ ಪರಿಕಲ್ಪಿಸ್ಕೋತಾ ಅದನ್ನ ಬಹಳ ಗೊಡ್ಡಾಗಿ ಪರಿಕಲ್ಪಿಸ್ಕೊಂಡ್ಬಿಟ್ಟಿದ್ವಿ. ಸೆಮಿಸ್ಟರ್ ಸಿಸ್ಟಮ್ ಬಂದಿದ್ದು ಬಹಳ ಒಳ್ಳೇದು, ಯಾಕಂದ್ರೆ ಅದು ಜಗತ್ತಿನಾದ್ಯಂತ ಇರುವಂಥ ಒಂದು ಸಿಸ್ಟಮ್. ಅದರಲ್ಲಿ ಇರೋ ಒಂದು ಶಕ್ತಿ ಏನಂದ್ರೆ, ನೀನು ಕಲ್ತದ್ದನ್ನ ಇಂಟೆನ್ಸ್ ಆಗಿ ಕಲ್ತು ಅಲ್ಲೇ ಬಿಟ್ಟು ಮುಂದಕ್ಕೆ ಹೋಗ್ತೀಯ ಅಂತ. ಇಡೀ ಪ್ರಪಂಚದಲ್ಲಿರೋದು ಸೆಮಿಸ್ಟರ್, ಕೆಲವು ಕಡೆ ಕ್ವಾರ್ಟರ್ಸ್ ಅಂತಲೂ ಇದೆ, 3-4 ಕ್ವಾರ್ಟರ್ ಇರುತ್ತೆ. ಆದರೆ ಇದನ್ನ ನಾವು ಸ್ವೀಕರಿಸ್ತಾ ಕೇವಲ ವಾರ್ಷಿಕ ಸಿಸ್ಟಮ್ನ ಎರಡು ಭಾಗ ಮಾಡೋದು ಅಂತ ಅನ್ಕೊಂಡ್ಬಿಟ್ವಿ. ಅದೇ ಒಂದು ದೊಡ್ಡ ತಪ್ಪು. ಯಾಕಂದ್ರೆ ನಮ್ಮಲ್ಲಿ ಟ್ರಸ್ಟೇ ಇಲ್ಲ. ಯಾರನ್ನು ಅವರ ಕೆಲಸನ ಅವರು ಶ್ರದ್ಧೆಯಿಂದ ಮಾಡ್ತಾರೆ, ಮಕ್ಕಳು ಶ್ರದ್ಧೆಯಿಂದ ಕಲಿತಾರೆ ಅನ್ನೋ ಟ್ರಸ್ಟೇ ಇಲ್ಲ. ನಾನು ನಿಮ್ಗೆ ಒಂದು ವಿಷಯ ಹೇಳಬೇಕು. ಪ್ರಪಂಚದ ಅತ್ಯಂತ ಮೇಲ್ ದರ್ಜೆಯಲ್ಲಿರುವಂಥ ಒಂದು ವಿಶ್ವವಿದ್ಯಾಲಯ ಸ್ಟ್ಯಾನ್ಫರ್ಡ್ ಅಂತಿದೆ, ಅದು ಅಮೆರಿಕದಲ್ಲಿ. Prabhu, you should correct me if I'm wrong. Stanford ಅಲ್ಲಿ ನನ್ನ ಚಡ್ಡಿ ದೋಸ್ತು ಇಲ್ಲಿ ಬಂದು ಕೂತಿದ್ದಾನೆ, ಅದಕ್ಕೆ ಮಾತು ಉದ್ದೇಶ. ಸ್ಟ್ಯಾನ್ಫರ್ಡ್ ಅಲ್ಲಿ ಇದೇ ಇಲ್ಲ, ಪ್ರಾಕ್ಟರಿಂಗ್ ಏನಂತಾರೆ ಇಲ್ಲಿ, ಇನ್ವಿಜಿಲೇಷನ್ನೇ ಇಲ್ಲ ಅಲ್ಲಿ. ಯಾಕಂದ್ರೆ ಬರೋ ಹುಡುಗರು ಒಂದು ಪ್ರತಿಜ್ಞೆ ತಗೋತಾರೆ, ನಾನು ಮೋಸ ಮಾಡಲ್ಲ ಅಂತ ಹೇಳಿ. ಟೀಚರ್ಸ್ ಅವರನ್ನ ನಂಬ್ತಾರೆ, ಎಕ್ಸಾಮ್ ಕೊಡ್ತಾರೆ, ಹೊರಟೋಗ್ತಾರೆ. ಯಾರು ಅಥವಾ ಕೊಡಂತ ಎಕ್ಸಾಮ್ಗಳು ಹೇಗಿರುತ್ತೆ ಕೆಲವು ಸರಿ ಅಂದ್ರೆ, ನೀನು ಇಷ್ಟು ಪುಸ್ತಕಗಳನ್ನ ಇಟ್ಕೊಂಡು ಕೂತಿದ್ರು ಕಾಪಿ ಹೊಡಿಲಿಕ್ಕಾಗಲ್ಲ. ನಾವು ಈ ತರ ಒಂದು ಸಿಸ್ಟಮ್ನ ಮಾಡ್ಕೊಳ್ದೇನೆ ಯಥಾ ಪ್ರಕಾರ ಆನ್ಯುವಲ್ ಎಕ್ಸಾಮ್ ತರನೇ ನಮ್ಮ ಎರಡು ಪರೀಕ್ಷೆಗಳನ್ನ ನಡೆಸ್ಕೊಂಡು ಇಂಟರ್ನಲ್ ಅಸೆಸ್ಮೆಂಟ್ಗೆ ಹೆಚ್ಚು ಅಂಕಗಳನ್ನ ಇಡ್ದೇನೆ. ಯಾಕೆ ಇಡಲ್ಲ ನಾವು? ಯಾಕಂದ್ರೆ ಅಲ್ಲಿ ಮೋಸ ಮಾಡ್ತಾರೆ ಅಂತ. ನನ್ನ ಜಾತಿಯವನು ಅಥವಾ ನನಗೆ ಎಸ್ ಸರ್ ಎಸ್ ಸರ್ ಅಂತ ಸಲಾಮ್ ಹೊಡೆಯೋನ್ಗೆ ಜಾಸ್ತಿ ಮಾರ್ಕ್ ಕೊಡೋದು, ಏನೋ ಒಂದು ಪ್ರಶ್ನೆ ಕೇಳ್ಬಿಟ್ರೆ ಇದು ಮಾಡೋದು, ಏಯ್ ನೋಡ್ಕೊ ನಿನ್ನ ಪರೀಕ್ಷೆಯಲ್ಲಿ ಕಟ್ ಮಾಡ್ತೀನಿ ಅನ್ನೋದು. ಇದು ದುರಂತ. ಇದು ನಮ್ಮ ವಿಶ್ವವಿದ್ಯಾಲಯ ಅಂತ ಅಲ್ಲ, ಎಲ್ಲ ಕಡೆ ನಡೀತಾ ಇದೆ.
ನಮ್ಮ ವಿಶ್ವವಿದ್ಯಾಲಯದಲ್ಲಿ ಈ ಥರ ಆಗಬಾರ್ದು. ಇದಿವತ್ತು ನಾನು ಕುಲಪತಿಯಾಗಿ ಮೊದಲನೇ ಪರಸ್ಪರ ಇದು. ನಾನು ಕೆಲವುದನ್ನು ಹೇಳ ಬಯಸ್ತೀನಿ. ನಮ್ಮ ವಿಶ್ವವಿದ್ಯಾಲಯದಲ್ಲಿ ನಿಮ್ಮ ಹಕ್ಕುಗಳಿಗೆ ಮೊದಲನೇ ಆದ್ಯತೆ ಕೊಡಬೇಕು. ನಾವು ಏನೋ ಒಂದು ಡಿಗ್ರಿ ಮಾಡ್ಕೊಂಡು ಹೋಗೋದಂತಲ್ಲ, ನೀವು ನಮ್ಮ ಟೀಚರ್ಸ್ನ ಚಾಲೆಂಜ್ ಮಾಡಬೇಕು. ಚಾಲೆಂಜ್, ನೀವು ಅವ್ರನ್ನ ಚಾಲೆಂಜ್ ಅಂದರೆ ಬಂದೆ ಏನ ಬರ ಆ ಥರ ಅಲ್ಲ. ನೀವು ಮಾಡಬೇಕಾಗಿರೋದು ಓದ್ಕೊಂಬರ್ಬೇಕು ಕ್ಲಾಸಲ್ಲಿ. ಓದ್ಕೊಂಡ್ಬಂದು ಅವ್ರು ತಪ್ಪು ಹೇಳ್ತಾ ಇದ್ರೆ ಅದನ್ನು ಎತ್ತಿ ತೋರಿಸ್ಬೇಕು ನೀವು. ಯಾಕಂದರೆ ಕಲಿಕೆ ಅನ್ನೋದು ಬರೀ ಗುರುಗಳು ಹೇಳಿ ಕಿರಿಯರು ಹೀಗೆ ಕಲಿಯೋದು ಅದು ಹೊಟ್ಟೋಯ್ತ ಕಾಲ. ಅದು ಬಹಳ ಇದು ಕುವೆಂಪು ಅವ್ರದ್ದು ಇದು ಓದಿ ಅಲ್ಲೇ ಇದೆ, ಅದು ಪ್ರಶ್ನೆ ಮಾಡೋದ್ರ ಬಗ್ಗೆ ಇದೆ. ನೀವು ಕ್ವೆಶ್ಚನ್ ಮಾಡ್ದೇನೆ ಏನನ್ನಾದರೂ, ಯಾವುದುವೇ ಗಿವನ್ ಅಲ್ಲ. Everything is subject to doubt and question. ಆ ಒಂದು ಕ್ರಿಟಿಕಲ್ ಮೈಂಡನ್ನು ಬೆಳೆಸ್ಕೊಳ್ಳೋಂಥ ಪ್ರಯೋಗಶಾಲೆ ಅಂತ ಅಂದ್ಕೊಳ್ಳಿ ಇದು 2 ವರ್ಷ ನೀವು ಇಲ್ಲಿ ಎಲ್ಲ ಯಾವುದ್ರಲ್ಲೇ ಆಗಲಿ. ಇವತ್ತು ಯಾವ ಒಂದು ಜ್ಞಾನ ಶಾಖೆಗೂ ಅದು ಸ್ಕೋಪ್ ಇಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ. ನೋಡಿ, ಅವರು ಆರ್ಟ್ಸಲ್ಲಿ ಎಷ್ಟು ಮುಂದೆ ಹೋದ್ರು, ಹಾಗೆಯೇ ಸೈನ್ಸಲ್ಲಿ ಏನೇನೋ ಆಗ್ತಾ ಇದೆ ಇವತ್ತು, ಮುಂದೆ ಹೋಗೋಕ್ಕೆ ಸಾಧ್ಯ ಆಗಲ್ಲ. ಪಠ್ಯಕ್ಕೂ ಪಠ್ಯೇತರಕ್ಕೂ ಇರೋಂಥ ಅಂತರ ಹೊಟ್ಟೋಗ್ಬೇಕು. ಆ್ಯಕ್ಚುಲಿ ಅದನ್ನು ಒಂದು ಸ್ವಲ್ಪ ಹೋದ ನ್ಯಾಷನಲ್ ಎಜುಕೇಷನ್ ಪಾಲಿಸಿಲಿ ಮಾಡ್ಲಿಕ್ಕೆ ನೋಡಿದ್ರು, ಆದರೆ ಅದನ್ನು ಸರಿಯಾಗಿ ಮಾಡದೇ ಇರೋ ಕಾರಣ ಅದು ಬಿದ್ದು ಹೋಯ್ತು. ಕೋ ಕರಿಕ್ಯುಲರ್, ನನ್ನ ಮಗಳು ಡಾನ್ಸರ್ ಅವಳು ಚಿಕ್ಕವಳು, ಅವಳಿಗೆ ಏನು ಮಾಡ್ತೇನೆ ಅಂತಂದರೆ ಡಾನ್ಸೇ. ಅವಳು ತನ್ನ ಎಲ್ಲ ವಿದ್ಯಾಭ್ಯಾಸನೂ ಡಾನ್ಸಲ್ಲೇ ಮಾಡೋಕ್ಕೆ ಇಷ್ಟಪಡ್ತಾಳೆ. ಅದಕ್ಕಿಲ್ಲ ಅವಕಾಶ ಇರಬೇಕು. ಡಾನ್ಸ್ ಡಿಪಾರ್ಟ್ಮೆಂಟ್ ಅಂತ ಇರುತ್ತೆ, ಬಟ್ ಅದು ಆಗಲ್ಲ. ನಮ್ಗೆ ಏನೇನು visual arts, you want to pursue a career in it. ಅದರಿಂದ ಇಂಥ ವಿಶ್ವವಿದ್ಯಾಲಯಗಳು ಮಲ್ಟಿ ಡಿಸಿಪ್ಲಿನರಿ ಆಗಿರೋದ್ರಿಂದ ನಾವು ಇನ್ನೂ ಒಂದಷ್ಟು ಡಿಸಿಪ್ಲಿನ್ಗಳನ್ನ ಸೇರಿಸ್ಕೊಳ್ಳೋ ಅಗತ್ಯ ಇದೆ. ಯಾಕಂದರೆ ಪ್ರಪಂಚದಲ್ಲಿ ಡಿಸಿಪ್ಲಿನರಿ ಬೌಂಡ್ರೀಸು ಏನೇನೋ ಆಗ್ತಾ ಇದೆ ಇವತ್ತು. ಅದೆಲ್ಲ ಬಹಳ ಕಟ್ಟುನಿಟ್ಟಾಗಿ ನಾನು ಕಲ್ತಿದ್ದು ರೀತಿನೇ ಬೇರೆ, ಇವತ್ತು ನಾನು ಅದು ಆಗ್ತಾ ಇರೋಂಥ ಒಂದು ಜ್ಞಾನಶಾಖೆಗೂ ಇನ್ನೊಂದಕ್ಕೂ ಆಗ್ತಾ ಇರೋ ಸಂಬಂಧನೇ ಬೇರೆ. ಇದಕ್ಕೆ ಸ್ಪಂದಿಸೋ ಹಾಗೆ ನೀವೊಬ್ಬರೇ ಅಲ್ಲ ಕಲಿಯೋದು, ಇಲ್ಲಿನ ಮೇಷ್ಟ್ರುಗಳು ಕಲಿಬೇಕಾಗುತ್ತೆ. ಕಲಿಯೋದಕ್ಕೆ ಅಂತ್ಯವೇ ಇಲ್ಲ. ಇವತ್ತು ಪರ್ಮನೆಂಟ್ ಆದ ಟೀಚರ್ಸಿನ ಕೊರತೆ ಇದೆ. ಯಾಕಂದರೆ ರುದ್ರೇಶ್ ಅವರಿದ್ದ ಕಾಲದಲ್ಲಿ ತುಂಬ ಒಳ್ಳೆ ಜನ ಇತ್ತು ಇಲ್ಲಿ. ಇವತ್ತು ಅಂಥವ್ರು ಕೆಲವರು ಉಳ್ಕೊಂಡಿದ್ದಾರೆ, ಆದರೆ ಎಲ್ಲರೂ ರಿಟೈರ್ ಆಗಿ ಹೋಗ್ತಾ ಇದ್ದಾರೆ. ಸರ್ಕಾರದಿಂದ ಕೆಲಸಗಳನ್ನ ತುಂಬಲಿಕ್ಕೆ ಆಗ್ತಾ ಇಲ್ಲ. ನಮ್ಮಲ್ಲಿ ನಾವು ಈ ಗೆಸ್ಟ್ ಫ್ಯಾಕಲ್ಟಿ ಅನ್ನೋರೇ ಇವತ್ತು ನಡ್ಸ್ಕೊಂಡು ಬರ್ತಾ ಇದ್ದಾರೆ.
ಈ ಗೆಸ್ಟ್ ಫ್ಯಾಕಲ್ಟಿಗಳನ್ನ ಇತ್ತೀಚೆಗೆ ನಾನು ಪ್ರವೇಶ ಮಾಡ್ಕೋತಾ ಅದಕ್ಕೇನೋ ಒಂದಷ್ಟು ಮಾನದಂಡಗಳನ್ನ ಇಟ್ಟಿದ್ವಿ. ಅದರಲ್ಲಿ ಅನುಭವ, ಬೋಧನಾನುಭವ.
ಈಗ ನೀವೇನು ನೋಡಿದ್ರಿ, ಅದು ಬೆಳಗ್ಗೆಯ ಪರಸ್ಪರ ಹಾಗೆ ಸಹ್ಯಾದ್ರಿ ಸಿರಿಗಂಧ ಪ್ರೋಗ್ರಾಮಿಂದು ಒಂದು ಇನಾಗ್ರೇಷನ್ನು. ನಾನು ಹಾಗೆ ಭಾರ್ಗು ಜೊತೆ ಫೋಟೋ ತೊಗೊಂಡು ಇನ್ನೇನು ಪರಸ್ಪರ ಪ್ರೋಗ್ರಾಮ್ ಮುಗೀತು. ಆ ಊಟ ಮುಗಿದ ನಂತರ ಅಲ್ಲಿ ಸಹ್ಯಾದ್ರಿ ಸಿರಿಗಂಧ ಆರಂಭ ಆಗ್ತಿತ್ತು. ಸೊ ಎಲ್ರಿಗೂ ಊಟ ಕಳಿಸಿದ್ರು. ಊಟ ಬಂದು ನಮ್ಮ ಹಳೆ ಘಟಿಕೋತ್ಸವ ಸಭಾಂಗಣದಲ್ಲಿತ್ತು, ಅಲ್ಲಿಗೆ ಹೋಗಿದ್ವಿ. ಇವರೆಲ್ಲ ನನ್ನ ಕ್ಲಾಸ್ಮೇಟ್ಸ್. ರಕ್ಷಿತಾ ಫುಲ್ ಅವರಿಗೆ ಕ್ಯಾಪ್ಚರ್ ಮಾಡೋದೇ ಗೊತ್ತಾಗಿಲ್ಲ, ಆ ರೇಂಜಿಗೆ ನಾನು ಕ್ಯಾಪ್ಚರ್ ಮಾಡ್ತಿದ್ದೆ. ಅವ್ರು ಅದಕ್ಕೆ ಹೆದ್ರುಕೋತಾರೆ, ಎಲ್ಲಿ ಯಾವ ಗ್ಯಾಪಲ್ಲಿ ಫೋಟೋ ತೆಗಿತಾಳೆ, ಯಾವ ಗ್ಯಾಪಲ್ಲಿ ವೀಡಿಯೋ ಮಾಡ್ತಾಳೆ ಗೊತ್ತಾಗಲ್ಲ ಅಂದ್ಕೊಂಡೆ ಹೆದರುತ್ತಾರೆ. ಅವತ್ತಿನ ಮಧ್ಯಾಹ್ನ ಊಟಕ್ಕೆ ಸಮಥಿಂಗ್ ಸ್ಪೆಷಲ್ ಮಾಡಿಸಿದ್ರು. ಊಟ ಮುಗಿಸ್ಕೊಂಡು ಇನ್ನೇನು ಮಧ್ಯಾಹ್ನ ನಮ್ಮ ಕಲ್ಚರಲ್ ಪ್ರೋಗ್ರಾಮ್ಸ್ ಸ್ಟಾರ್ಟ್ ಆಗ್ತಿತ್ತು. ಅದಕ್ಕೆಲ್ಲ ಪಾರ್ಟಿಸಿಪೇಟ್ ಮಾಡೋಕ್ಕೆ ಹಾಗೆ ಹೋಗ್ತಾ ಇದ್ವಿ.
ನಾವಿಬ್ರು ಇವಳ್ದದು. ಊಟ ಮಾಡ್ತಿದ್ದಾರೆ ನೋಡಿ ಫ್ರೆಂಡ್ಸ್, ಅಲ್ಲಿ ಊಟ ಬಡಿಸ್ತಿದ್ದಾರೆ ನೋಡಿ ಫ್ರೆಂಡ್ಸ್. ದೊಡ್ಡ ಮನುಷ್ಯರೆಲ್ಲ ಚೇರ್ ಮೇಲೆ, ನಾವೆಲ್ಲ ನೆಲದ ಮೇಲೆ. ಇವ್ರು ನಮ್ಮ ಸೀನಿಯರ್ಸ್ ಫ್ರೆಂಡ್ಸ್. 2 ಸೆಕೆಂಡ್ ಅಷ್ಟೇ ಅಲ್ಲ ನೀವು ಬಂದಿದ್ದು. ಎಲ್ಲರೂ ಎಲ್ಲ ಸೀನಿಯರ್ಸ್.
ಅವಾಗ ಕ್ಯೂ ಅಂತೂ ತುಂಬ ದೊಡ್ಡದಾಗಿತ್ತು. ಅಲ್ಲಿ ನಿಂತ್ಕೊಂಡು ಊಟ ಮಾಡ್ಕೊಂಡು ಹೋಗೋ ಅಷ್ಟೊತ್ತಿಗೆ ಅದೆಷ್ಟು ಬೇಗ ಹೋಗಿ ರೆಡಿ ಆಗ್ತೀವೋ ಏನು ಕತೆನೋ ಗೊತ್ತಿಲ್ಲ. ಕ್ಯೂ ಮಾತ್ರ.
ಊಟಕ್ಕೆ ಸಿಕ್ಕಾಪಟ್ಟೆ ದೊಡ್ಡದಿತ್ತು.
ಊಟ ಮುಗಿಸ್ಕೊಂಡು ನಾವು ಫಸ್ಟ್ ಹೋಗಿದ್ದು ಮೈಮ್ ಮಾಡಲಿಕ್ಕೆ. ಮೈಮ್ ಮಾಡಿದ್ದು ಹೀಗೆ. ಆಲ್ರೆಡಿ ಫುಲ್ ವಿಡಿಯೋ ನಾನು ಮುಂಚೆನೇ ಅಪ್ಲೋಡ್ ಮಾಡಿದ್ದೀನಿ, ನೋಡಿ ಆಯಿತಾ. ಇಲ್ಲಿ ಸ್ವಲ್ಪ ಹಾಕ್ತೀನಿ. ಮುಗೀತಿದ್ದಂಗೆ ನಾವು ಸ್ಕಿಟ್ಗೆ ರೆಡಿ ಆಗಿದ್ದು ಹೀಗೆ. ನಾವೆಲ್ಲ ಸ್ಕಿಟ್ಟಲ್ಲಿರೋರು 6 ಮೆಂಬರ್ಸ್. ಸ್ಕಿಟ್ಟಿನ ಕೂಡ ಫುಲ್ ವೀಡಿಯೋಸ್ ನಾನು ಯೂಟ್ಯೂಬಲ್ಲೇ ಹಾಕಿದ್ದೀನಿ, ನೋಡಿ ಒಮ್ಮೆ ಹೇಗಿತ್ತು, ಹಾಗೆ ಕಮೆಂಟ್ ಮಾಡಿ, ಓಕೆನಾ?
ನನ್ನ ಹೆಸರು ಗಂಗಾ ಅಂತ. ಮನೇಲಿ ಕಿತ್ತು ತಿನ್ನೋ ಬಡತನ. ಒಂದು ಊಟಕ್ಕಿದ್ರೆ ಎರಡೊತ್ತು ಉಪವಾಸ ಮಲಗೋ ಪರಿಸ್ಥಿತಿ.
ಅಂತೂ ಇಂತೂ ಸ್ಕಿಟ್ಟೆಲ್ಲ ಮುಗೀತು. ಎಲ್ಲರೂ ಗ್ರೂಪ್ ಫೋಟೋ ತೆಗೆಸ್ಕೊಂಡು, ಸರ್ ಇದ್ದವರು ಆಮೇಲೆ ಕ್ಯಾಂಟೀನಿಗೆ ಕರ್ಕೊಂಡೋಗಿ ಟೀ ಟೀ ಏನೇನು ತಿಂತೀರಾ ತಿನ್ನಿ ಅಂತ ನಮಗೆ ಸ್ಪಾನ್ಸರ್ ಮಾಡಿದರು. ನಾವು ಆಮೇಲೆ ಕ್ಯಾಂಟೀನ್ಗೆ ಹೋಗಿ ಅಲ್ಲಿ ಐಸ್ ಕ್ರೀಮ್, ಟೀ ಎಲ್ಲ ತಿಂದ್ಕೊಂಡು, ಕಾಮಿಡಿ ಮಾಡಿಕೊಂಡು, ಮಜಾ ಮಾಡಿಕೊಂಡು ಮತ್ತೆ ಮನೆಗೆ ಬಂದಿದ್ದಾಯಿತು. ನೋಡಿ ಎಲ್ಲ ಎಷ್ಟು ಎಂಜಾಯ್ ಮಾಡಿದ್ವಿ. ಇಲ್ಲಿ ಸೀನಿಯರ್ಸು, ನಾವು ಎಲ್ಲರೂ ಕೂಡ ಹೋಗಿದ್ವಿ. ತುಂಬ ಎಂಜಾಯ್ ಮಾಡಿಕೊಂಡು, ತಿನ್ಕೊಂಡು, ಕುಡ್ಕೊಂಡು ಮತ್ತೆ ಮನೆಗೆ ಬಂದಿದ್ವಿ.
Supplier, ice cream supplier. ಶಿಷ್ಯ ಐಸ್ ಕ್ರೀಮ್ ಸಪ್ಲೈಯರ್ ಇವರು.
ನೀವೆಲ್ಲ ಹಾಸ್ಟೆಲ್?
ಇವರು ನಮ್ಮ ಡಿಗ್ರಿ ಸೀನಿಯರ್ ಸುಮನ್ ಅಂತ.
ಸರ್, ನಾವು ಕೇಳಿದ್ ಟೀ, ನೀವೇನ್ ಕಾಫಿ ತಂದಿದ್ದೀರಾ? ನಾವೇನು ಕೇಳೇ ಇಲ್ಲ. ನಮ್ಗೆ ಏ ಅದೇ ಕೊಡಿ.
ಏ ಪಾಪಚ್ಚಿ ಕಣೆ, ಕಾಫಿ ಕೊಡ್ಬೇಡ.
ಇವರು ನನ್ನ ಕ್ಲಾಸ್ಮೇಟ್ ಭಾರ್ಗವಿ ಅಂತ, ಎವರ್ ಗ್ರೀನ್ ಸ್ಮೈಲರ್. ಯಾವಾಗಲೂ ಮಾತಾಡ್ತಿರ್ತಾರೆ.
ನಾಟಕ ಮಾಡಿ ನಾವು ಹಂಗೆ.
ಇನ್ನು ಆ ಕಡೆ ಎಲ್ಲ ನನ್ನ ಕ್ಲಾಸ್ಮೇಟ್ಸ್ ಬೇರೆ ಕಡೆ ಎಲ್ಲ.
ಇತ್ಲಾಗ ಅರ್ಧ ಮೇಕಪ್ ಅಲ್ಲ, ಇತ್ಲಾಗ ಪೂರ್ತಿ.
ಆಹಾ, ಆ coffee, ice cream weird taste experience ಮಾಡೋದು ನಾನೇ ಅನಿಸುತ್ತೆ. ಆ ಕಡೆ ಟೀ ಕುಡಿತಿದ್ದೀನಿ, ಈ ಕಡೆ ಮತ್ತು ಐಸ್ ಕ್ರೀಮ್ ತಿಂತಿದ್ದೀನಿ. ಯಪ್ಪಾ.
ಹೆಂಗ್ ಫೀಲ್ ಮಾಡೋದು ಗೊತ್ತಾ? ನಮ್ಮ ಸೈಕಾಲಜಿಲಿ ಹೆಂಗ್ ತೋರಿಸ್ತಾರೆ ಗೊತ್ತಾ? ಹಿಂಗೆ ಆ ಲೋಟ ಫೀಲ್ ಮಾಡಿ, ಹಿಂಗೆ ಇಟ್ಕೊಳ್ಳಿ, ಆ ಬಿಸಿ ಫೀಲ್ ಮಾಡಿ. ಬೇರೆ ನಂಬರಿಂದ ಮಾಡಿದ್ರು, ಬೇರೆ ನಂಬರಿಂದ ಮಾಡಿದ್ರು.
ಕಾಂಬಿನೇಷನ್ ಆಫ್
ಬ್ಲಾಗ್ ಮಾಡಿ ಅವರಿಗೆಲ್ಲ ಕಳಿಸು, ಲಿಂಕ್ ಗ್ರೂಪಲ್ಲಿ ಹಾಕು. ಬ್ಲಾಗ್ ಮಾಡ್ತೀರಾ ಇತ್ತೀಚೆಗೆ?
ಇದು ನಮ್ಮ ಮೈಮ್ನ ಕಾಸ್ಟ್ಯೂಮ್ ಆಗಿತ್ತು. ಆಮೇಲೆ ಸೀನಿಯರ್ಸ್ ಎಲ್ಲ ಫೋಟೋಸ್ ಎಲ್ಲ ಎಡಿಟ್ ಮಾಡಿ ಹಾಕಿದ್ರು. ಯಾರ್ಯಾರು ವಿಡಿಯೋ ನೋಡಿದ್ರಿ ಎಲ್ರಿಗೂ thank you so much ಅಂತ ಹೇಳ್ತಾ, ಇದು ಇವತ್ತಿನ ನನ್ನ ವ್ಲಾಗ್ ಆಗಿತ್ತು. ನೋಡಿದವ್ರು ಎಲ್ರಿಗೂ ಧನ್ಯವಾದಗಳು. ಎಲ್ಲರೂ ಹುಷಾರಾಗಿರಿ, ಆರಾಮಾಗಿರಿ. Bye, take care, love you all.